ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವರದಿ ಕರ್ನಾಟಕದ ಬಗ್ಗೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತಿದೆ. ಇದು ಬರೀ ಬೆಳವಣಿಗೆಯ ಕಥೆ ಅಲ್ಲ, ಇದೊಂದು ನಾವೀನ್ಯತೆಯ ಕಥೆ. ವಿಜ್ಞಾನ, ಉದ್ಯಮಶೀಲತೆ ಮತ್ತೆ ಗ್ಲೋಬಲ್ ಲೆವೆಲ್ನಲ್ಲಿ ಕರ್ನಾಟಕ ಹೇಗೆ ತನ್ನ ಛಾಪು ಮೂಡಿಸ್ತಿದೆ ಅನ್ನೋದ್ರ ಬಗ್ಗೆ. ಬನ್ನಿ, ಈ ಬಯೋ ಎಕಾನಮಿಯ ಒಳಗೆ ಇಳಿದು ನೋಡೋಣ. ಮೊದಲಿಗೆ ಈ ಸಂಖ್ಯೆಯನ್ನ ಗಮನಿಸಿ, ಮೂವತ್ತೊಂದು ಬಿಲಿಯನ್ ಡಾಲರ್. ಇದು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಕರ್ನಾಟಕದ ಬಯೋ ಎಕಾನಮಿಯ ಒಟ್ಟು ಮೌಲ್ಯ. ಇದು ರಾಜ್ಯದ ಆರ್ಥಿಕತೆಯ ಯಾವುದೋ ಒಂದು ಸಣ್ಣ ಭಾಗ ಅಲ್ಲ, ಇದೇ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದೆ. ಇಷ್ಟು ದೊಡ್ಡ ಮೊತ್ತವೇ ಕರ್ನಾಟಕವನ್ನ ಭಾರತದ ಬಯೋಟೆಕ್ ಮ್ಯಾಪ್ನ ಸೆಂಟರಲ್ಲಿ ಇರಿಸಿದೆ. ಹಾಗಾದ್ರೆ ಸಹಜವಾಗೇ ಒಂದು ಪ್ರಶ್ನೆ ಮೂಡುತ್ತೆ, ಇದೆಲ್ಲ ಹೇಗ್ ಸಾಧ್ಯವಾಯಿತು? ಒಂದು ರಾಜ್ಯ ಇಷ್ಟೊಂದು ದೊಡ್ಡ, ಇಷ್ಟೊಂದು ಅಡ್ವಾನ್ಸ್ಡ್ ಆದ ಬಯೋ ಎಕಾನಮಿಯನ್ನ ಕಟ್ಟಿದ್ದು ಹೇಗೆ? ಇದರ ಹಿಂದಿನ ಸೀಕ್ರೆಟ್ ಏನು? ಅದನ್ನೇ ಈಗ ಒಂದೊಂದಾಗಿ ಬಿಡಿಸಿ ನೋಡೋಣ. ಈ ಬೆಳವಣಿಗೆಯ ಸ್ಪೀಡ್ ನೋಡಿ. ಕೇವಲ ಎರಡೇ ವರ್ಷಗಳಲ್ಲಿ ಈ ಸೆಕ್ಟರ್ ಇಪ್ಪತ್ತೆರಡು ಬಿಲಿಯನ್ ಡಾಲರ್ನಿಂದ ಮೂವತ್ತೊಂದು ಬಿಲಿಯನ್ ಡಾಲರ್ಗೆ ಜಿಗಿದಿದೆ. ಅಂದ್ರೆ ಬರೋಬ್ಬರಿ ಒಂಬತ್ತು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಳ. ಇದು ಸುಮ್ಮನೆ ಬೆಳವಣಿಗೆಯಲ್ಲ, ಇದೊಂದು ರೀತಿ ಸ್ಫೋಟವೇ ಸರಿ. ಹಾಗಾದ್ರೆ ಈ ಮೂವತ್ತೊಂದು ಬಿಲಿಯನ್ ಡಾಲರ್ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಈ ಸಕ್ಸಸ್ ಹಿಂದೆ ಇರೋದು ನಾಲ್ಕು ಮುಖ್ಯ ಶಕ್ತಿಗಳು. ಕರ್ನಾಟಕದ ಬಯೋ ಎಕಾನಮಿ ನಿಂತಿರೋದೇ ಈ ನಾಲ್ಕು ಪಿಲ್ಲರ್ಸ್ಗಳ ಮೇಲೆ. ಇಲ್ಲಿನ ಡಿವಿಷನ್ ಇದೆಯಲ್ಲ, ಅದು ಬಹಳ ಕ್ಯೂರಿಯಸ್ ಆಗಿದೆ. ಬಯೋಫಾರ್ಮಾ ಫಾರ್ಟಿ ಒನ್ ಪರ್ಸೆಂಟ್ ಇದ್ರೆ ಬಯೋ ಇಂಡಸ್ಟ್ರಿಯಲ್ ಕೂಡ ಆಲ್ಮೋಸ್ಟ್ ಅಷ್ಟೇ ಇದೆ, ತರ್ಟಿ ನೈನ್ ಪರ್ಸೆಂಟ್. ಅಂದ್ರೆ ಕರ್ನಾಟಕ ಬರೀ ಔಷಧಿಗಳ ಮೇಲೆ ಡಿಪೆಂಡ್ ಆಗಿಲ್ಲ, ಬಯೋ ಸರ್ವಿಸಸ್ ಮತ್ತೆ ಬಯೋ ಆಗ್ರಿ ಕೂಡ ಈ ಬೆಳವಣಿಗೆಗೆ ತಮ್ಮದೇ ಆದ ಇಂಪಾರ್ಟೆಂಟ್ ಪಾತ್ರ ವಹಿಸ್ತಿವೆ. ಈ ವೈವಿಧ್ಯತೆಯೇ ಕರ್ನಾಟಕದ ನಿಜವಾದ ಸ್ಟ್ರೆಂತ್. ಒಂದ್ ಕಡೆ ಬಯೋಫಾರ್ಮಾ ಜೀವ ಉಳಿಸೋ ಔಷಧಿಗಳನ್ನ ಮಾಡಿದ್ರೆ, ಇನ್ನೊಂದ್ ಕಡೆ ಬಯೋ ಇಂಡಸ್ಟ್ರಿಯಲ್ ಪರಿಸರಕ್ಕೆ ಫ್ರೆಂಡ್ಲಿಯಾದ ಬಯೋಫ್ಯೂಯಲ್ನಂತಹ ಸೊಲ್ಯೂಷನ್ ಕೊಡ್ತಿದೆ. ಬಯೋ ಸರ್ವಿಸಸ್ ರಿಸರ್ಚ್ಗೆ ಸ್ಪೀಡ್ ಕೊಟ್ರೆ, ಬಯೋ ಆಗ್ರಿ ನಮ್ಮ ವ್ಯವಸಾಯವನ್ನೇ ಬದಲಾಯಿಸ್ತಿದೆ. ಪ್ರತಿಯೊಂದು ಸೆಕ್ಟರ್ ಕೂಡ ಒಂದಕ್ಕೊಂದು ಸಪೋರ್ಟ್ ಆಗಿ ನಿಂತಿವೆ. ಸರಿ, ಈ ನಾಲ್ಕು ಸೆಕ್ಟರ್ಗಳು ರಾಜ್ಯದ ಯಾವ್ಯಾವ ಭಾಗದಲ್ಲಿ ಹೆಚ್ಚು ಆಕ್ಟಿವ್ ಆಗಿವೆ? ಈ ಕತೆಯ ಹೀರೋ ಬೆಂಗಳೂರೇ ಆದ್ರೂ ಇದು ಬರೀ ಬೆಂಗಳೂರಿನ ಕಥೆ ಅಲ್ಲ, ಇದು ಇಡೀ ಕರ್ನಾಟಕದ ಕಥೆ. ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಬೆಂಗಳೂರು ಈ ಕ್ರಾಂತಿಯ ಹೃದಯ. ರಾಜ್ಯದ ಟೋಟಲ್ ಬಯೋ ಎಕನಾಮಿಯಲ್ಲಿ ಅರ್ಧಕ್ಕಿಂತ ಹೆಚ್ಚು, ಅಂದ್ರ ಐವತ್ತೊಂದು ಪರ್ಸೆಂಟ್ ಪಾಲು ಬರೀ ಬೆಂಗಳೂರಿನಿಂದಲೇ ಬರ್ತಿದೆ. World class infrastructure, talent pool ಮತ್ತೆ ಇನ್ನೋವೇಷನ್ ಕಲ್ಚರ್ ಎಲ್ಲವೂ ಇಲ್ಲಿದೆ. ಆದರೆ ಕತೆ ಇಲ್ಲಿಗೆ ಮುಡಿಯಲ್ಲ. ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರು ಒಂಬತ್ತು ಪರ್ಸೆಂಟ್ ಪಾಲಿನೊಂದಿಗೆ ಎರಡನೇ ಅತಿದೊಡ್ಡ ಹಬ್ ಆಗಿ ಬೆಳೀತಿದೆ. ಅದರ ಜೊತೆ ಬೆಳಗಾವಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗಳು ಕೂಡ ತಮ್ಮ ಶಕ್ತಿಯನ್ನ ತೋರಿಸ್ತಿವೆ. ಇದು ಈ ಗ್ರೋತ್ ಇಡೀ ರಾಜ್ಯದಲ್ಲಿ ಹರಡ್ತಿದೆ ಅನ್ನೋದಕ್ಕೆ ಸಾಕ್ಷಿ.
ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಪ್ರತಿಯೊಂದು ರೀಜನ್ ಕೂಡ ತನ್ನದೇ ಆದ ಸ್ಪೆಷಾಲಿಟಿ ಹೊಂದಿದೆ. ರಾಯಚೂರ್, ಯಾದಗಿರಿ ಕಡೆ ಬಯೋ ಆಗ್ರಿ ಫೇಮಸ್ ಆದ್ರೆ, ಮೈಸೂರೊಂದು ಆಲ್ ರೌಂಡರ್ ಥರ. ಇನ್ನು ಬಳ್ಳಾರಿ ಅಂತೂ ಬಯೋಟೆಕ್ನಾಲಜಿ ಬಳಸಿ ಡೆನಿಮ್ ಇಂಡಸ್ಟ್ರಿಯಲ್ಲೇ ಒಂದು ಕ್ರಾಂತಿ ಮಾಡ್ತಿದೆ. ಇದು ರಾಜ್ಯದ ಮೂಲೆ ಮೂಲೆಯಲ್ಲೂ ಇರೋ ಪೊಟೆನ್ಷಿಯಲ್ ಅನ್ನ ತೋರಿಸುತ್ತೆ. ಸರಿ, ನಂಬರ್ಸ್ ನೋಡಿದ್ವಿ, ಜಾಗಗಳನ್ನ ನೋಡಿದ್ವಿ. ಆದ್ರೆ ಈ ನಂಬರ್ಗಳ ಹಿಂದಿರೋ ಅಸಲಿ ಹೀರೋಗಳು ಯಾರು? ಈ ಕ್ರಾಂತಿಯನ್ನ ಲೀಡ್ ಮಾಡ್ತಿರೋ ಕಂಪನಿಗಳು ಮತ್ತು ಜನರ ಕಥೆಯನ್ನ ಈಗ ನೋಡೋಣ. ಇಲ್ಲೊಂದು ನಿಜಕ್ಕೂ ಸ್ಫೂರ್ತಿದಾಯಕವಾದ ಕತೆ ಇದೆ. ಇಮ್ಯೂನಿಯಲ್ ಥೆರಪ್ಯೂಟಿಕ್ಸ್ ಅನ್ನೋ company C A R T cell therapy ಅನ್ನೋ ಅತ್ಯಾಧುನಿಕ ಕ್ಯಾನ್ಸರ್ ಚಿಕಿತ್ಸೆಯನ್ನ ಸಾಮಾನ್ಯರಿಗೂ ಸಿಗೋ ಹಾಗೆ ಮಾಡ್ತಿದೆ. ಇದು ಟೆಕ್ನಾಲಜಿ ನೇರವಾಗಿ ಜೀವಗಳನ್ನ ಹೇಗೆ ಉಳಿಸ್ಬೋದು ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಇಮ್ಯೂನಿಲ್ ಅಷ್ಟೇ ಅಲ್ಲ, ಸ್ಟೆಂಪ್ಯೂಟಿಕ್ಸ್ ಸ್ಟೆಮ್ ಸೆಲ್ ಟ್ರೀಟ್ಮೆಂಟ್ನಲ್ಲಿ ಕ್ರಾಂತಿ ಮಾಡ್ತಿದ್ರೆ, ಐಸ್ಟೆಮ್ ದೃಷ್ಟಿ ಕಳ್ಕೊಳ್ಳೋ ಲಕ್ಷಾಂತರ ಜನರಿಗೆ ಒಂದು ಹೊಸ ಭರವಸೆಯಾಣಿದೆ. ಇದೆಲ್ಲವೂ ಗ್ಲೋಬಲ್ ಹೆಲ್ತ್ ಚಾಲೆಂಜ್ಗಳಿಗೆ ಕರ್ನಾಟಕದಿಂದ ಸಿಗ್ತಿರೋ ಉತ್ತರಗಳು. ಇನ್ನು ಬಯೋಕಾನ್, ಸಿಂಜಿನ್ನಂತಹ ದೈತ್ಯ ಕಂಪನಿಗಳ ಬಗ್ಗೆ ಹೇಳಲೇಬೇಕು. ಇವುಗಳ ದೊಡ್ಡ ದೊಡ್ಡ ರಿಸರ್ಚ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳು ಇಡೀ ಪ್ರಪಂಚಕ್ಕೆ ಡ್ರಗ್ ಡಿಸ್ಕವರಿಗೆ ಸ್ಪೀಡ್ ಕೊಡ್ತಿವೆ. ಇವು ಕರ್ನಾಟಕವನ್ನ ಗ್ಲೋಬಲ್ ಬಯೋಫಾರ್ಮಾ ಮ್ಯಾಪ್ನಲ್ಲಿ ಗಟ್ಟಿಯಾಗಿ ಕೂರಿಸಿವೆ. ಕರ್ನಾಟಕ ಸೊಲ್ಯೂಷನ್ ಹುಡುಕ್ತಿರೋ ಇನ್ನೊಂದು ಗ್ಲೋಬಲ್ ಪ್ರಾಬ್ಲಮ್ ಅಂದ್ರೆ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್. ಅಂದ್ರೆ ಯಾವ ಮಾತ್ರೆಗೂ ಬಗ್ಗದ ಸೂಪರ್ ಬಗ್ಗಳು. ಬಗ್ವರ್ಕ್ಸ್ ರಿಸರ್ಚ್ನಂಥ ಕಂಪ್ನಿಗಳು ಈ ದೊಡ್ಡ ಅಪಾಯದ ವಿರುದ್ಧ ಹೋರಾಡಲು ಹೊಸ ಅಸ್ತ್ರಗಳನ್ನ, ಅಂದ್ರೆ ಹೊಸ ಆಂಟಿಬಯೋಟಿಕ್ಸ್ಗಳನ್ನ ರೆಡಿ ಮಾಡ್ತಿವೆ. ಬಯೋಟೆಕ್ ಅಂದ್ರೆ ಬರೀ ಮನುಷ್ಯರ ಆರೋಗ್ಯ ಅಲ್ಲ, ನಮ್ಮ ಭೂಮಿಯ ಆರೋಗ್ಯ ಕೂಡ. ಸಿ ಸಿಕ್ಸ್ ಎನರ್ಜಿ ಅನ್ನೋ ಕಂಪ್ನಿ ಸಮುದ್ರದ ಕಸ ಅನ್ಕೊಳ್ಳೋ ಕಡಲ್ಕಳೆಯಿಂದ ಬಯೋಫ್ಯೂಯಲ್ ಮಾಡ್ತಿದೆ. ಎಂಥ ಐಡಿಯಾ ಅಲ್ವಾ? ಹಾಗೆ ಎಥನಾಲ್ ಉತ್ಪಾದನೆಯಲ್ಲಿ ದೇಶಕ್ಕೆ ಮೂರನೇ ಸ್ಥಾನದಲ್ಲಿರೋದು ಕರ್ನಾಟಕ ಗ್ರೀನ್ ಎನರ್ಜಿ ಕಡೆ ಇಡ್ತಿರೋ ಗಟ್ಟಿ ಹೆಜ್ಜೆಗಳನ್ನ ತೋರಿಸುತ್ತೆ. ಸಮುದ್ರದಿಂದ ಭೂಮಿಯವರೆಗೆ ಸಸ್ಟೈನಬಿಲಿಟಿನೇ ಇಲ್ಲಿನ ಮಂತ್ರ. ಈ ಸೂಪರ್ ಗ್ರೋತ್ ಎಲ್ಲಿಗೆ ನಿಲ್ಲುತ್ತಾ? ಖಂಡಿತ ಇಲ್ಲ. ಹಾಗಾದ್ರೆ ಈ ಸ್ಪೀಡನ್ನ ಮುಂದಕ್ಕೂ ಕಂಟಿನ್ಯೂ ಮಾಡೋಕೆ ಬೇಕಾದ ಫ್ಯೂಯಲ್ ಎಲ್ಲಿಂದ ಬರುತ್ತೆ? ಫ್ಯೂಚರ್ನ ಬೇಸ್ ಏನು? ನೋಡೋಣ. ಯಾವುದೇ ನಾಲೆಜ್ ಬೇಸ್ಡ್ ಎಕಾನಮಿಯ ಲೈಫ್ ಬ್ಲಡ್ ಅಂದ್ರೆ ಅದು ರಿಸರ್ಚ್. ಕಳೆದ ಐದೇ ವರ್ಷದಲ್ಲಿ ಕರ್ನಾಟಕದ ಬಯೋಟೆಕ್ ಸೆಕ್ಟರಿಗೆ ಬಂದಿರೋ ಇನ್ವೆಸ್ಟ್ಮೆಂಟ್ ಎಷ್ಟು ಗೊತ್ತಾ? ಬರೋಬ್ಬರಿ one point forty five billion dollar. ಈ ಹಣವೇ ಹೊಸ ಹೊಸ ಐಡಿಯಾಗಳಿಗೆ, ಹೊಸ ಕನಸುಗಳಿಗೆ ನೀರೆರೆಯುತ್ತಿದೆ. ಆ ಇನ್ವೆಸ್ಟ್ಮೆಂಟ್ನ ರಿಸಲ್ಟ್ ಏನು? ಇಲ್ಲಿದೆ ನೋಡಿ. ಎರಡೇ ವರ್ಷದಲ್ಲಿ ಹೊಸ ಬಯೋಟೆಕ್ ಸ್ಟಾರ್ಟಪ್ಗಳ ಸಂಖ್ಯೆ ತೊಂಬತ್ತೈದರಿಂದ ಎರಡ್ನೂರ ಎರಡಕ್ಕೆ ಜಂಪ್ ಆಗಿದೆ. ಅಂದ್ರೆ ಡಬಲ್ಗಿಂತ ಹೆಚ್ಚು. ಇದು ಬರೀ ನಂಬರ್ ಅಲ್ಲ, ಇದು ರಾಜ್ಯದ ಯುವಜನರಲ್ಲಿರೋ ಜೋಶ್, ಧೈರ್ಯ ಮತ್ತೆ ಹೊಸದನ್ನು ಸಾಧಿಸೋ ಛಲದ ಸಿಂಬಲ್. ಹಾಗಾದ್ರೆ ಕೊನೆಗೆ ಒಂದು ಯೋಚನೆ ಮಾಡೋಣ. ಕ್ಯಾನ್ಸರ್ ಟ್ರೀಟ್ಮೆಂಟಿಂದ ಹಿಡಿದು ಗ್ರೀನ್ ಎನರ್ಜಿವರೆಗೆ ಕರ್ನಾಟಕ ಈಗಾಗ್ಲೇ ವರ್ಲ್ಡ್ನ ದೊಡ್ಡ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡ್ತಿದೆ. ಈ ಇನ್ನೋವೇಷನ್ ಸ್ಪೀಡ್ ಹೀಗಿದ್ರೆ ಮುಂದೆ ಕರ್ನಾಟಕ ಸಾಲ್ವ್ ಮಾಡೋ ನೆಕ್ಸ್ಟ್ ಗ್ಲೋಬಲ್ ಚಾಲೆಂಜ್ ಯಾವುದು? ಇದು ನಿಜಕ್ಕೂ ಯೋಚಿಸಬೇಕಾದ ಪ್ರಶ್ನೆ.